ತುಮಕೂರಿನಲ್ಲಿ ಅಲೆಮಾರಿ ಹಾಗೂ ದಲಿತ ಕುಟುಂಬಗಳ ವಾಸಸ್ಥಳಕ್ಕೆ ಹಕ್ಕುಪತ್ರ ನೀಡುವಂತೆ ಜಿಲ್ಲಾಧಿಕಾರಿ ಕಚೇರಿ ಗೇಟ್ ಬಂದ್ ಮಾಡಿ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಪ್ರತಿಭಟನೆಯ ವೇಳೆ ಕರ್ನಾಟಕ ಮಹಾಜನ ಪರಿವಾರ ಸಮಿತಿಯ ರಾಜ್ಯಾಧ್ಯಕ್ಷ ಅಂಚೆಹಳ್ಳಿ ರಾಮಸ್ವಾಮಿ ಅವರು ಮಾತನಾಡಿ, ಸುಮಾರು ವರ್ಷಗಳಿಂದ ಸಣ್ಣ ಪುಟ್ಟ ಗುಡಿಸಲುಗಳನ್ನು ಕಟ್ಟಿಕೊಂಡು ವಾಸ ಮಾಡುತ್ತಿರುವ ದಲಿತ ಹಾಗೂ ಅಲೆಮಾರಿ ಸಮುದಾಯದ ಕುಟುಂಬಸ್ಥರು ಕೂಲಿ ಮಾಡಿ ಜೀವನ ಸಾಗಿಸುತ್ತಾ ಗುಡಿಸಲಿನಲ್ಲಿ ಜೀವನ ಸಾಗಿಸುತ್ತಿದ್ದು, ಮಳೆ ಬಂದರೆ ಸೋರುವುದು, ಮನೆಗಳಿಗೆ ನೀರು ನುಗ್ಗುವುದು ಸೇರಿದಂತೆ ಇತರೆ ಸಮಸ್ಯೆಗಳನ್ನು 30-40 ವರ್ಷಗಳಿಂದ ಎದುರಿಸುತ್ತಿದ್ದಾರೆ ಎಂದರು. ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿಯ ಸೀನಪ್ಪನಹಳ್ಳಿಯಲ್ಲಿ ಅಲೆಮಾರಿ ಜನಾಂಗದ ಪರಿಶಿಷ್ಟ ಜಾತಿಗೆ ಸೇರಿದ ಸಿಳ್ಳೆಕ್ಯಾತ ಜನಾಂಗಕ್ಕೆ ಸೇರಿದ ಸುಮಾರು 25ರಿಂದ 30 ಕುಟುಂಬಗಳು ಗುಡಿಸಲು ಕಟ್ಟಿಕೊಂಡು ವಾಸ ಮಾಡುತ್ತಿದ್ದಾರೆ. ತುಮಕೂರು ತಾಲೂಕು ಕೋರಾ ಹೋಬಳಿ ಎಂ ಗೊಲ್ಲಹಳ್ಳಿಯಲ್ಲಿ 15ರಿಂದ 20 ದಲಿತ ಕುಟುಂಬದವರು ಗುಡಿಸಲು ಕಟ್ಟಿಕೊಂಡು ವಾಸ ಮಾಡುತ್ತಿದ್ದಾರೆ. ಇದೇ ರೀತಿ ತುಮಕೂರು ತಾಲೂಕಿನಲ್ಲಿ ಸುಮಾರು ಅಲೆಮಾರಿ ದಲಿತರಿಗೆ ಇತರೆ ವರ್ಗದವರು ಗುಡಿಸಲಿನಲ್ಲಿಯೇ ವಾಸ ಮಾಡುತ್ತಿದ್ದಾರೆ. ಇದುವರೆಗೆ ಹಕ್ಕುಪತ್ರ ನೀಡಿರುವುದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಮೇಲ್ಕಂಡ ಗ್ರಾಮದ ಅಲೆಮಾರಿಗಳಿಗೆ, ದಲಿತರಿಗೆ, ಇತರೆ ಕಡುಬಡವರಿಗೆ ಹಕ್ಕುಪತ್ರ ನೀಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದರು. ಪ್ರತಿಭಟನಾಕಾರರ ಮನವಿಯನ್ನು ಅಪರ ಜಿಲ್ಲಾಧಿಕಾರಿಗಳಾದ ಶಿವಾನಂದ್ ಬಿ ಕರಾಳೆ ಅವರು ಸ್ವೀಕರಿಸಿ ಸೂಕ್ತ ಕ್ರಮದ ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಸಂಘಟನೆಯ ಕಾರ್ಯಾಧ್ಯಕ್ಷರಾದ ರಾಜಶೇಖರ್, ಜಿಲ್ಲಾಧ್ಯಕ್ಷರಾದ ಲವ, ಡಿಎಸ್ಎಸ್ ರಾಜ್ಯ ಮುಖಂಡರಾದ ಗೋಪಾಲ್, ಹನುಮಂತರಾಯಪ್ಪ, ಡಿಎಸ್ಎಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮಮ್ಮ ಕುಮಾರ್, ಜಿಲ್ಲಾ ಕಲಾ ತಂಡದ ಲಕ್ಷ್ಮಣ್, ಕಮಲಮ್ಮ ಸೇರಿದಂತೆ ಗೊಲ್ಲಹಳ್ಳಿ, ಸೀನಪ್ಪನಹಳ್ಳಿ, ಭಾರತೀನಗರದ 22ನೇ ವಾರ್ಡಿನ ಹಕ್ಕುಪತ್ರ ವಂಚಿತರು ಉಪಸ್ಥಿತರಿದ್ದರು. ಇದು Target Truth, ನೊಂದವರ ಜೊತೆಯಲ್ಲಿ. ನಮಸ್ಕಾರ.
ಸೈಟು ಕೊಟ್ಟಿಲ್ಲ, ಸೈಟ್. ಹೆಬ್ಬೂರು ಹೋಬಳಿ ಸೀನಪ್ಪನಹಳ್ಳಿಯಲ್ಲಿ ಸುಮಾರು 30-40 ವರ್ಷದಿಂದ ಗುಡಿಸಲು ಕಟ್ಕೊಂಡು ಅಲೆಮಾರಿ ದಲಿತ ಅಲೆಮಾರಿ ಜನಾಂಗದವರು ವಾಸ ಮಾಡ್ತಿದ್ದಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಇದುವರೆಗೂ ಯಾವುದೇ ಹಕ್ಕುಪತ್ರ ಇನ್ನೊಂದು ಮತ್ತೊಂದು ಏನೂ ಕೊಟ್ಟಿಲ್ಲ. ಅವರು ಸುಮಾರು ಅವರಿಗೆ ಮಕ್ಕಳಾಗಿ ಮೊಮ್ಮಕ್ಕಳು ಸಹ ಆಗಿದ್ದಾವೆ. ಅವರಿಗೆ ಇದುವರೆಗೂ ಹಕ್ಕುಪತ್ರ ಕೊಟ್ಟಿಲ್ಲ. ಏನಾದರೂ ನಾವು ಹಕ್ಕುಪತ್ರ ಇದು ಮಾಡಿದರೆ ನಾವು ಅಲ್ಲಿ ಕೊಡ್ತೀವಿ ಇಲ್ಲಿ ಕೊಡ್ತೀವಿ ಅಂತಾರೆ. ಅದರಿಂದ ಅವರಿಗೆ ಬೇರೆ ಕಡೆ ಹೋಗೋಕ್ಕೆ ಸಾಧ್ಯವಿಲ್ಲ. ಅಲ್ಲೇ ಸುಮಾರು ವರ್ಷದಿಂದ 30-40 ವರ್ಷದಿಂದ ಇದು ವಾಸ ಮಾಡ್ತಿದ್ದಾರೆ. ಬೇರೆ ಕಡೆ ಎಲ್ಲಿ ಹೋಗಕ್ಕೆ ಸಾಧ್ಯ? ಅದೇ ಜಾಗ ನಮಗೆ, ಅದೇ ಜಾಗದಲ್ಲಿ ನಮಗೆ ಕೊಡಲಿ. ಹಾಗೂ ಗೊಲ್ಲಹಳ್ಳಿ, ತುಮಕೂರು ತಾಲೂಕು ಕೋರ ಹೋಬಳಿ ಗೊಲ್ಲಹಳ್ಳಿಯಲ್ಲಿ ಸುಮಾರು ವರ್ಷದಿಂದ ಅಲ್ಲಿ ವಾಸ ಮಾಡ್ತಾವ್ರೆ. ಸುಮಾರು ವರ್ಷದಿಂದ ವಾಸ ಮಾಡಿ ಗುಡಿಸಲು ಸಹ ಕಟ್ಕೊಂಡವ್ರೆ. ಆ ಗುಡಿಸಲು ಬಂದಾಗ ಮಳೆ ಬಂದಾಗ ಸೋರ್ತೈತೆ. ಅವರು ಸುಮಾರು ಸತಿ ಗ್ರಾಮ ಪಂಚಾಯತಿಯವರು ಬಂದು ಅಳತೆಯನ್ನು ಮಾಡ್ಕೊಂಡು ಹೋಗಾರೆ. ಆದರೆ ಯಾವ ಕಾರಣಕ್ಕೂ ಇದುವರೆಗೂ ಅಲ್ಲ ಅಧಿಕಾರಿಗಳು ಒಂದ್ಸತಿ ಹೋದ್ಮೇಲೆ ಇನ್ನೊಂದ್ಸತಿ ಹೋಗಿಲ್ಲ, ಅಲ್ಲೂ ಹಕ್ಕುಪತ್ರ ಕೊಟ್ಟಿಲ್ಲ. ಇದೇ ರೀತಿ ಭಾರತಿ ನಗರ, ತುಮಕೂರು ನಗರ 22ನೇ ಭಾರತಿ ನಗರದಲ್ಲೂ ಸಹ ಹಕ್ಕುಪತ್ರ ಕೊಟ್ಟಿಲ್ಲ.
ಅಲ್ಲೂ ಸುಮಾರು ಒಂದು 40 ವರ್ಷನೇ ಆಗೈತೆ. ಭಾರತಿ ನಗರದಲ್ಲಿ ಒಂದು 0.75% ಹಕ್ಕುಪತ್ರ ಕೊಟ್ಟಿದ್ದಾರೆ. ಯಾವಾಗ 1980-92ರಲ್ಲಿ ಕೊಟ್ಟಿದ್ದಾರೆ. ಈಗ ಸುಮಾರು ಇನ್ನೊಂದು 15-20 ಜನಕ್ಕೆ ಹಕ್ಕುಪತ್ರ ಕೊಡಬೇಕು. ಆ 15-20 ಜನಕ್ಕೆ ದಯವಿಟ್ಟು ಹಕ್ಕುಪತ್ರ ಕೊಡ್ಬೇಕಂತ ನಾವು ಮನವಿ ಮಾಡ್ಕೊಳ್ತೇವೆ. ಇಲ್ಲ ಇದೇ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಶಾಮಿಯಾನ ಹಾಕೊಂಡು ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಇದಂತೂ ಕಂಠಾಘೋಷವಾಗಿ ಘೋಷಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮಗೆ ಈ ಮೂರು ಊರುಗಳಿಗೆ ನಮ್ಗೆ ಹಕ್ಕುಪತ್ರ ಕೊಡ್ಬೇಕಂತ ಕೇಳ್ಕೊಳ್ತೀವಿ.